ಹಿಂದ ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಅಂದ್ರೆ ಆಸುರಿ ಗುಣ ಮನುಷ್ಯನನ್ನ ಹೆಂಗ ಅಧೋಪತನಕ್ಕೆ ತಗೊಂಡು ಹೋಗ್ತದ ಅಂತ. ಶ್ರೀಮಂತ ಒಂದು ಸುಂದರವಾದ ಹೆಂಡತಿ, ಒಂದು ಸಣ್ಣ ಮಗಳು, ಐದಾರು ವರ್ಷದ ಮಗಳಿದ್ಲು. ದೊಡ್ಡ ನೂರಾರು ಎಕರೆ ಹೊಲ ಇತ್ತು. ಅಷ್ಟಿದ್ರು ಹೊಲಕ್ಕ ವಿಷ ಉಣಿಸಿ ಉಣಿಸಿ, ವಿಷ ಅಂದ್ರೆ ಗೊತ್ತಾಗ್ತದಲ್ಲ, ರಾಸಾಯನಿಕ ಗೊಬ್ಬರವನ್ನ ಹಾಕಿ ಹಾಕಿ ಒಂದಕ್ಕೆ ಎರಡು ಬೆಳೆ ತೆಗಿತಿದ್ದ. ಕಾಲ ಕಳೆದಂಗ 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 ಭೂಮಿ ಸತ್ವಹೀನ ಆತ್, ಸತ್ವ ಕಳ್ಕೋತ್. ಅಲ್ಲೊಂದು ಇಲ್ಲೊಂದು ಬೆಳೆ ಬರಕ್ ಶುರುವಾತ್. ಶ್ರೀಮಂತನಿಗೆ ತಾಪೇರ್ತು. ಅಲ್ಲೇ ಅವನ ಹೊಲದ ಪಕ್ಕದೊಳಗ ಇನ್ನೊಂದು ಹೊಲ ಇತ್ತು, ಅಲ್ಲಿ ಸಮೃದ್ಧ ಬೆಳೆ. ಆ ಹೊಲ ಒಂದು ಸಣ್ಣ ಹುಡುಗಂದಿತ್ತು. ವಾ ಆ ಹುಡುಗನಿಗೆ ಒಂದು ಸಣ್ಣ ತಂಗಿ, ಆಕೆಯೋ ಐದಾರು ವರ್ಷದ ಮಗಳು. ತಂದೆ ತಾಯಿ ಈಗೇನು ಕೊರೋನಾ ಬಂತಲ್ಲ, ಆ ಕೊರೋನಾ ಮಹಾಮಾರಿ ಅವರನ್ನು ಒಯ್ದಿತ್ತು. ಅನಾಥ ಮಕ್ಕಳು ಅವು. ಹುಡುಗೇನಿದ್ನಲ್ಲ, ಊರೊಳಗ ಇಂಥ ಹಿರಿಯರಿದ್ರು, ಅವರ ಕಡೆ ಹೋಗಿ, ಹಿರಿಯರ ನನಗೊಂದಿಷ್ಟು ಭೂಮಿಯೊಳಗೆ ಬೆಳೆ ತೆಗೆಯೋದು ಹೇಗೆ ಅಂತ ಹೇಳಿಕೊಡಿ ಅಂತ ಕೇಳುತ್ತಿದ್ದ. ಸಾವಯವ ಕೃಷಿಯನ್ನು ಹೇಗೆ ಮಾಡೋದು ಅಂತ ಕೇಳಿ ತಿಳ್ಕೊಂಡಿದ್ದ. ಹತ್ತನೇ ಕ್ಲಾಸ್ ಓದುವಂಥ ಮಗುವಾತ. ಜೀವನ ಕಲಿಸುವಂಥ ಪಾಠ ಯಾವ ವಿಶ್ವವಿದ್ಯಾಲಯಗಳು ಕಲಿಸಾಕಾಗೋದಿಲ್ಲ, ಅಂಥ ಪಾಠ ಜೀವನ ಕಲಿಸ್ತಾವ. ಬಹಳ ಸಮೃದ್ಧ ಬೆಳೆ ತೆಗೆದಿದ್ದ. ಅದೇ ಮಾರ್ಗದೊಳಗ ಈ ಶ್ರೀಮಂತ ಹೊರಟಿದ್ದ. ಬೆಳೆ ಬಂದಿತ್ತು, ಸಿಹಿ ತೆನೆ ಅಂತೀವಲ್ಲ, ಮೆಕ್ಕೆಜೋಳ ಅಂತೀವಲ್ಲ, ಅದನ್ನು ಬೆಳೆದಿದ್ದ. ಅಲ್ಲೇ ಒಂದಿಷ್ಟು ಜಾಗ ಮಾಡಿ ಹೊಲದ ಬದುವಿನಲ್ಲಿ ಕೂತ್ಕೊಂಡು ಒಂದಿಷ್ಟು ಕಿಚ್ಚ ಮಾಡಿ ಸಿಹಿ ತೆನೆ ಇತ್ತಲ್ಲ, ಅದನ್ನು ಹೀಗೆ ಸುಟ್ಟು ಮಜಾದಾಗ ತಿನ್ನಕತ್ತಿತ್ತು ಎರಡು ಅಣ್ಣ ತಂಗಿ. ಶ್ರೀಮಂತ ನೋಡ್ದ, ನನ್ನ ಹೊಲದೊಳಗೆ ಅಲ್ಲಲ್ಲಿ ಕಾಳು ಬಂದಾವ, ತೆನಿ ಬಂದಾವ, ಈ ಹೊಲ ಇಷ್ಟು ಸಮೃದ್ಧ ಐತಿ, ಈ ಹೊಲದೊಳಗೆ ಎರಡು ಅನಾಥ ಹುಡುಗರದಾವ, ಅವರನ್ನ ಮುಗಿಸಿ ಈ ಹೊಲ ನಂದು ಮಾಡ್ಕೋಬೇಕು ಅನ್ನುವಂಥ ದುಷ್ಗುಣ ಬಂತು, ದುರ್ಗುಣ ಬಂತು. ಈ ಮನಸ್ಸಿನೊಳಗೆ ಏನ್ ನಡ್ಯಾಕತ್ತದಂತ ಮಕ್ಕಳಿಗೆ ಗೊತ್ತಿರಲಿಲ್ಲ. ಆ ಮಗು ಅಂತೂ, ಹಿರಿಯರೇ ಬನ್ನಿ, ನಮ್ಮ ಹೊಲದಾಗ ಈ ಸಿಹಿ ತೆನಿ ಬೆಳೆದಾವ, ಒಂದು ತಗೋರಿ ಅಂತ ಕೊಟ್ಟ. ನೂರಾರು ಎಕರೆ ಹೊಲದೊಳಗ ಬೆಳೆ ಬೆಳೀತಿದ್ದ ಸಾಹುಕಾರ ಒಂದು ದಿನ ಒಬ್ರನ್ನ ಕರೆದು ತಗೋರಿ ಅಂದಿರ್ಲಿಲ್ಲ. ಹುಡುಗ ಸಣ್ಣ ಹೊಲ, ಅದರೊಳಗ ಕೊಡುವ ಗುಣ ಎಂಥದ್ದು. ಶ್ರೀಮಂತರು ಯಾರು? ಬೇಡವರು ಶ್ರೀಮಂತರಲ್ಲ, ಕೊಡೋರು ಶ್ರೀಮಂತರು. ಕೊಟ್ಟ ರುಚಿ ಅನ್ನಿಸ್ತು. ನನ್ನ ಹೊಲದೊಳಗಿಲ್ಲುವಂತಹ ಕಾಳಿನಲ್ಲಿ ಇಲ್ಲದಂತಹ ರುಚಿ ಇದರೊಳಗೆ ಹೆಂಗ ಅಂತ ವೈಷಮ್ಯ ಬೆಳೆಯಿತು. ಒಂದು ದಿನ ಬೆಳೆ ಕಾಯ್ಬೇಕಲ್ಲ, ಮತ್ತು ಬೆಳೆ ಅಷ್ಟು ಕಷ್ಟಪಟ್ಟು ಬೆಳೆಸಿದ್ರು ಕಾಯಬೇಕು ಅಂತ ಅಣ್ಣ ತಂಗಿ ಅಲ್ಲೇ ಒಂದು ಸಣ್ಣ ಗುಡಿಸಲನ್ನ ಮಾಡಿಕೊಂಡು ವಾಸಿದ್ರು. ಮಧ್ಯಾಹ್ನದ ವೇಳೆ ಯಾರಿರಲಿಲ್ಲ. ಅತ್ತ ಇತ್ತ ನೋಡ್ದ ಸಾವುಕಾರ ಹೊಲಕ್ಕ ಪೆಟ್ರೋಲ್ ಹಾಕಿ ಬೆಂಕಿ ಇಟ್ಟ. ಬೆಂಕಿ ಇಟ್ಟ, ಇಡೀ ಹೊಲ ಗುಡಿಸಲ ಸಮೇತ ಸುಟ್ಟು ಹೋತು. ಅದೃಷ್ಟವೋ ಶ್ರೀಮಂತನ ದುರಾದೃಷ್ಟವೋ ಗೊತ್ತಿಲ್ಲ, ಆ ಹುಡುಗ ಅವೇನ ಸಿಹಿ ತೆನಿ ಇದ್ದು ಅಲ್ಲ, ಆ ತೆನಿಗಳನ್ನು ತಗೊಂಡು ಈಗೇನು ಶಹರದಲ್ಲಿ ನಗರಗಳೊಳಗೆ ಅದನ್ನು ಬೇಯಿಸಿ ಮಾರ್ತಾರ ಅಲ್ಲ, ಬಂಡಿಯೊಳಗೆ ಬೇಯಿಸಿ ಮಾರ್ತಾರ. ಅದಕ್ಕೆ ಕೊಡಕ್ಕೆ ಹೋಗಿತ್ತ, ಮಾರಾಕ ಹೋಗಿತ್ತು. ಏನಾದರೂ ದುಡ್ಡು ಬಂತು ಅಂದ್ರೆ ಶಾಲೆಗೆ ಹೋಗಾಕ ಬರ್ತದ ಅಂತ ತಿಳ್ಕೊಂಡು ಮಾರಾಟ ಮಾಡಾಕ ಪ್ಯಾಟಿಗೆ ಹೋಗಿದ್ದ. ತಂಗಿ ಮಧ್ಯಾಹ್ನದೊಳಗ ಭಾಳ ಬ್ಯಾಸರಾಗಕತ್ತದ. ಶ್ರೀಮಂತನ ಮಗಳಿದ್ದಲ್ಲ, ವಾರಿಗೆರಂತೇವ್ ನಾವು, ಸಮವಯಸ್ಕರಿದ್ರು. ಈಕೆ ಆ ಶ್ರೀಮಂತನ ಮಗಳನ್ನ ನೋಡಾಕ ಶ್ರೀಮಂತನ ಮನೆಗೆ ಹೋಗಿದ್ಲು. ಇಬ್ರು ಉಳಿದ್ರು. ಆದ್ರೆ ಆದ್ರೆ ಶ್ರೀಮಂತನ ಮಗಳಿದ್ಲಲ್ಲ, ಆಕಿಗೂ ಬ್ಯಾಸರಾಗಿತ್ತು. ಈ ಹುಡುಗಿಯನ್ನ ನೋಡಾಕ ಗುಡಿಸ್ಲಕ್ಕೆ ಬಂದಿತ್ತದ. ಶ್ರೀಮಂತ ಮನೆಗೆ ಹೋದ.
ಈ ಹುಡುಗಿ ಕೂತಿತ್ತು. ನನ್ನ ಮಗಳು ಎಲ್ಲಿ ಅಂತ ತಾಯಿಗೆ ಕೇಳ್ದ, ಆ ಹೆಂಡತಿಗೆ ಕೇಳ್ದ. ಹೆಂಡತಿ ಅಂದ್ಲು, ಈ ಹುಡುಗಿ ಎಲ್ಲಿ ಬಂದದ? ನಮ್ಮ ಹುಡುಗಿ ಅವ್ರ ಮನೆಗೆ ಹೋಗ್ಯಾದ, ಇಲ್ಲ ಆ ಹುಡುಗಿ ಇಲ್ಲ ಅಂತ ತಿಳ್ಕೊಂಡು ಮತ್ತೆ ಬರ್ತಾಳಂತ ತಿಳ್ಕೊಂಡು ಈ ಹುಡುಗಿನ ಇಲ್ಲೇ ಕೂರಿಸ್ಕೊಂಡು ಕುಂತೀನಿ ಅಂತ ಹೆಂಡತಿ ಅಂದ್ಲು. ಶ್ರೀಮಂತ ಕುಸದ್ ಬಿದ್ದ. ಯಾಕ ಮಾಡಿ ಬಂದಿದ್ನಲ್ಲ ಕಾರ್ಯ. ಧಾವಿಸಿ ಧಾವಿಸಿ ಹೇಗಾದ್ರೂ ಮಾಡಿ ಬೆಂಕಿ ಆರಿಸಬೇಕು ಅಂತ ಹೊರಟ. ಶ್ರೀಮಂತನ ಮಗಳು ಸುಟ್ಟು ಕರ್ಕಲಾಗಿತ್ತು. ಕಲಿಯುಗ ಇದು. ನಾವು ಈ ಕೈಯಲ್ಲಿ ಈಗ ಏನು ಮಾಡ್ತೇವೋ ಇದೇ ಕೈಯಿಂದ ಉಣ್ಣುವಂಥ ಯುಗ ಇದು ಅಲ್ಲ. ಈ ಕೈಯೊಳಗ ಕೊಟ್ರೆ ಭಗವಂತ ನೂರರಷ್ಟು ಕೊಡ್ತಾನ. ಇದಕ್ಕೆ ಸಾಕ್ಷಿ ಭೂಮಿ ತಾಯಿ. ಸುಮ್ಮನೆ ಒಂದಿಷ್ಟು ಕಾಳ ಚೆಲ್ಲಿದ್ರೆ ಸಾಕು, ತೆನೆ ತೆನೆ ಹಂಗ ಬಂಗಾರದ ಬೆಳೆ ಕೊಡ್ತಾಳ ಅಲ್ಲ. ಹಂಗ ಶ್ರೀಮಂತನ ಮಗಳು ಸುಟ್ಟು ಹೋಗಿದ್ಲು. ಶ್ರೀಮಂತ ಪಶ್ಚಾತ್ತಾಪದಿಂದ ಕಣ್ಣೀರಿಟ್ಟ. ನಾ ಮಾಡಿದ ಪಾಪ ನನ್ನ ಮಗಳನ್ನೇ ಬಲಿ ತಗೋತು ಅಂತ ಅತ್ತ. ಬರ್ತಾಳೇನಾಕಿ? ಬರೋದಿಲ್ಲ. ದೇಹ ಅನಿತ್ಯವಾದದ್ದು, ಅನಿಶ್ಚಿತವಾದದ್ದು. ಯಾವಾಗ ಯಾರೋ ಹೋಗ್ತಾರೋ ಗೊತ್ತಿಲ್ಲ. ಇರೋ ತಕ ಇರೋ ತಕ ಮಜಾ ಮಾಡಿ ಚೆನ್ನಾಗಿ ಬದುಕೋದು ಜೀವನ ಇದು. ಶ್ರೀಮಂತನಿಗೆ ಪಶ್ಚಾತ್ತಾಪ ಆತು. ಅವರೇನಿಬ್ಬರು ಹುಡುಗರಿದ್ರಲ್ಲ, ಅವರನ್ನ ದತ್ತಕ್ಕೂ ತಗೊಂಡು ತಾನೇ ಅವರ ವಿದ್ಯಾಭ್ಯಾಸವನ್ನು ಮಾಡಿಸ್ತ. ಹಿಂಗಾಗ್ತದ. ದೃಷ್ಟಾಂತಗಳನ್ನು ಯಾಕೆ ಉದಾಹರಣೆಯನ್ನಾಗಿ ಕೊಡ್ತಾರ ಅಂದ್ರೆ, ಮನುಷ್ಯನೇ ಇಂಥ ತಪ್ಪ ನೀ ಮಾಡಿಗೇಡಿ, ಹಂಗ ಮಾಡಬೇಡ. ಮನಸ್ಥಿತಿಗಳು ಬದಲಾಗಬೇಕು. ವಸುಧೈವ ಕುಟುಂಬ ಅನ್ನುವಂಥ ಭಾವ ನಮ್ಮೊಳಗೆ ಬರಬೇಕು. ಹೀಗೆ ಊಟಕ್ಕೆ ಕೂತಾಗ ಯಾರಾದರೂ ಬಂದರೆ ಅವರೇನು ಊಟಕ್ಕೆ ಬಂದಿರೋದಿಲ್ಲ, ಅವರು ಎಲ್ಲ ಉಂಡ ಬಂದಿರ್ತಾರೆ, ಸುಮ್ಮನೆ ನಿಮ್ಮನ್ನು ನೋಡಾಕ ಬಂದಿರ್ತಾರೆ. ಮತ್ತ ಅವರು ಬಂದಾರಂತ ತಿಳ್ಕೊಂಡು ಊಟ ಮಾಡೋ ತಟ್ಟೆ ಬಡ ಬಡ ಅಡಿಗೆ ಮನೆಯೊಳಗೆ ಇಟ್ಟು ಕೈ ತಕ್ಕೊಂಡು ಬಾಯಿ ಒರೆಸ್ಕೊಂಡು ಬರ್ರಿ ಅನ್ನಬಾರ್ದು. ಬರ್ರಿ, ನೀವು ಬರ್ರಿ, ಪ್ರಸಾದ ಮಾಡೋಣ.
ಅಲ್ಲ, ಏನೋ ಇಲ್ಲಂದ್ರ ಆಟ ಹೋತು, ಒಂದು ಕಪ್ಪ ನೀರಾದರೂ ತಗೊಳ್ಳಿ ಅಂತ ಕೇಳಿ ನೋಡಿ, ಅವರ ಹೃದಯ ತುಂಬಿ ಬರ್ತದ. ಯಾವಾಗ ಅವರ ಹೃದಯ ತುಂಬಿ ಬರ್ತದೋ, ಚೆನ್ನಾಗಿರಿ, ನೂರು ಕಾಲ ಚೆನ್ನಾಗಿ ಬಾಳಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ಅದು ನಮ್ಮನ್ನು ಕಾಯೋದು. ಯಾವ ಬೆಳ್ಳಿ ಬಂಗಾರ ವಜ್ರ ವೈಢೂರ್ಯ ನಮ್ಮ ಜೊತೆ ಬರೋದಿಲ್ಲ. ಧರ್ಮ, ನಾವು ಮಾಡಿರುವಂಥ ಧರ್ಮ ನಮ್ಮ ಜೊತೆ ಬರ್ತದ. ಆ ಧರ್ಮ ಮಾರ್ಗದೊಳಗೆ ನಾವು ನಡಿಬೇಕು, ಮನಸ್ಥಿತಿಗಳು ಬದಲಾಗಬೇಕು.
ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.